Thank <laughs> you. ಬನಿಗೆ ಇನ್ನೊಂದ್ ಸ್ವಲ್ಪ ಮೂಗಿನಾಗ ಇವತ್ತೊಂದು ದಿವಸ ಚಂದ ಬಿಸಿಲು ನಾಳೆ ನಾಳಿ ಹೇರ್ರ ಹೇರಾತು ಬಿಸಿಲು ಒಂದು ಬರ್ತೈತಿ ಮತ್ ಮಾಡ ಬಂದ್ ಮರಿನ ಆಗಿ ಬಿಡತೈತಿ ಏ ಜಾಳ ಇನ್ನ ತಕೊಂಡಿಲ್ಲನಾ ಅಲ್ಲಿ ಹಾದಿನ ಮೇಲೆ ಹಾಕಿರಿ ಮಂದಿ ಅದ್ದಾಡ್ದ ಹಂಗಿರ್ಲಿ ಹಾದಿಗೆ ಏನು ಒಂದ್ ಇಟ್ರೆ ವಿಚಾರ ಐತಿಲ್ಲ ಏಕ ಹಾಕಿ ಬಿಟ್ರೋಟ ಏ ಶಂಕರ ನಮ್ಮ ಅಂಗಳದಾಗ ಜಾಗ ಸರಿ ಇಲ್ಲ ಒಣಗಸ್ಸಾಕ ಅದಕ್ಕೇನು ಹಿಂಬಾಳ್ತಿ ಐತೆ ಹಾಕೇನಪ್ಪ ಮತ್ ಮಂದಿ ಎಡ್ಕ ಹಾದಿ ಬಿಟ್ಟಲ್ಲಿ ಇವತ್ತೊಂದ್ ದಿವಸ ನಾಳೆ ತುಂಬ ಬಿಡತನ ಎಷ್ಟು ಮಾತಾಡಕ್ ಹತ್ತಿವ ಏನ್ ನೆಲ ಹೊತ್ಕೊಂಡ್ ಹೋಕು ನಾ ದಿವ್ಸ ಅದನ್ನ ಹರ್ಯಾಗ ಚಂಚಿಕ ಬರ್ತಿ ಏ ಗೊಂಜಾಳ ಇಲ್ಲಾಕ್ ಹಾಕ್ಯದಿ ಗೊಂಜಾಳ ಇಲ್ಲಾಕ್ ಹಾಕ್ಯದಿ ಏನ್ ಹೊತ್ಕೊಂಡ್ ಹೋಗಿ ಜಾಗ ಏ ಜಾಗ ಏನ್ ಹೊತ್ಕೊಂಡ್ ಹೋಕರಲ್ಲ ಅಲ್ಲೂ ರಿಕ್ಸಾ ಸಾಯಕಲ್ ಮೋಟ್ರ ಹಾದಿ ಮೇಲೆ ಊರನ್ ಮಂದಿ ನನ್ನ ಬೇಯಕತೈತಿ ಅಲ್ಲೂ ಅಂಗ ತುಂಬಾ ಕಾಳ ಹಾಕ ಏನ್ ಮಾಡಾಕೈತಿ ಇವತ್ತು ಹೊತ್ ಹುಡದ ತುಂಬ ಮನೆಗೆ ಹೋಯ್ ಮೊದಲು ಒಟ್ಟ ಇಲ್ಲಿ ಇಡಕ್ ಹೋಗ್ಬೇಡ ನೋಡಿ ಈಗ ಮತ್ ಈಗ ಆಜುಬಾಜು ಆಗಿ ಜಗಳಾಡ್ ಚಲೋ ಅಲ್ಲ ಇವತ್ ಹರಿಯಾಗ ಚೀಲ ತುಂಬಬೇಕಂದಿದಿ ಸುಮ್ಮ ಮುಗಿನಾಗ ಒಂದಿಟ್ಟ ಹಸಿದವು ಪ್ಯಾಟ್ಯಾಗ ರೇಟ್ ಕಮ್ಮಿ ಹಿಡಿತಾರ ಹೇಳಿ ಇವತ್ತೊಂದ್ ದಿವಸ ಒಣಗಸ್ತನು ಹತ್ ಮನಿ ಚೀಲ ತುಂಬ ಮುಚ್ಚಕೊಂಡ್ರ ಸುಮ್ಮ ಏನು ಏನ್ ಮಾತಾಡಕಿ ಏನ ಮುಚ್ಕೊಂಡ್ ಸುಮ್ ಇರ್ಲಿ ನನ್ನ ಅಂಗ ಹಾಕಿ ನನಗ ಮಾತಾಡಿ ಮತ್ ಮುಗಿನಾಗ ಹಸಿ ಮುಕ್ಳೆ ಆಗದ್ ನೋಡ ಹಸಿವು ಎಲ್ಲರಿ ಏನ್ ಮಾತಾಡಕಿ ನೀನು ಸರ ತುಮ್ಕೊಂಡ್ ಹೋಗಂದ್ರೆ ತುಮ್ಕೊಂಡ್ ಹೋಗ್ಬೇಕ ಮುಚ್ಕೊಂಡಿರತ್ತ ಮುಚ್ಕೊಂಡ್ ಮುಚ್ಕೊಂಡಿರೋದಂದ್ರ ಏನ ನಮ್ ಮನೆ ಮುಂದೆ ಹಾಕಿ ನನಗ ಏನ್ ದೊಡ್ಡ ಕೂಟ ಕಾಯಿಲೆ ಹಚ್ಚಿದೆ ನನ್ನ ಮುಂದೆ ತಿಂಡ್ರ ಏನ ತಿಂಡಿ ತಕ ಮಾತಾಡಿದ್ರೆ ಕುಂಡಿಯಾಗಿ ಗಿಂಡ ತೆಗಿತು ತಿನ್ನು ಪದಾರ್ಥ ಹೆಂಗ ಮಾತಾಡ್ಬೇಕಂದ್ ಅಷ್ಟು ಗೊತ್ತಾಗಂಗಿಲ್ಲ ಸುಮ್ಮಗ ಇವತ್ತೊಂದು ದಿವಸ ಒಣಗಸ್ತೀನು ತುಂಬ್ಕೊಂಡು ಹೋಗೋಕ್ಕಂಡು ಮುಚ್ಕೊಂಡು ಸುಂಬಿರೋದ ಇವತ್ತು ತಿಂಡಿನ ಭಾಳ ಆಗೇತ್ಲಿ ಇವ್ದು ಅಲ್ಲ ಮಾತಿಗ ಮುಚ್ಕೊಂಡು ಹೋಗಿ ಮುಚ್ಕೊಂಡು ಹೋಗದ್ರ ಇತ್ರ ಅರ್ಥ ಏನ ಅಲ್ಲ ಇವತ್ತು ಹೊತ್ತು ಬಂದು ಕೂಡ ತುಂಬ್ಕೊಂದ ಹೋದಿ ಪಾಡ ತುಂಬ್ಕೊಂದ ಹೋಗ್ಲಿಕ್ಕಾದ್ರ ಅಷ್ಟು ಚೀಲಾ ತುಂಬ್ ಕೇರಿದ ಮನ್ಯಾಗ ಇಡ್ತಾನ ಎಲ್ಲ ಕಾಣುದ ಏನ ಆ ಕುಂದ್ರಗಿತ್ತೆ ಮಾಂಗ್ಯಾನ ಗಿಟೆ ಮುಖ ಮಾಡ್ಕೊಂದ್ ಭಾಳ ತಿಂಡಿನ ಕಾಣ್ತೈತಿ ನಿಂದು ನೋಡ್ತನ ಸಂಚಿ ಕಳೆ ಬರ್ತೀನಿ ಪಾ ಗಪ್ಪ ಕಾಣ್ತಲೆ ನಿಮ್ಮ ನಿಮ್ಮ ಏನ್ ಪಾಯನ ಏನ ಗಾಂಜಾ ಒಣಗಿಲ್ಲ ಒಣಗ್ಯಾವ್ ತಂಗಿ ಇವತ್ತು ಒಂದ್ ದಿವಸ ಬಿಸಿಲು ಬಡಿತಂದ್ರ ಒಣಗ್ತಾವ್ ಚಂಜಿ ಮಾಡಿ ಚೀಲ ತುಂಬತನ ಏನ ಊಟ ಅದು ಮಾಡಿದೆ ಏನಿಲ್ಲ ಕುತ್ತದೆ ಏನಿ ಊಟಿನ ಇಲ್ವಾ ನಿಮ್ ಅಕ್ಕ ಬೇರಿ ಊರ್ಗ್ ಹೋಗ್ಯಾಳ ಅದಕ್ಕ ಕಾಲಿನ ಮುಂದ್ ಯಾರು ಬರಾವ್ರಿಲ್ಲ ಒನ್ಯಾಗ ದನ ಆಡ ಬಾಳ್ ಕಾಡಾಕ್ ಹತ್ತಾವ ಅದಕ್ಕ ಇಲ್ಲೇ ಕಾವಲಾ ಮಾಡ್ಕೋತ ಕುತ್ತನಿ ಅಣ್ಣ ಅಕ್ಕ ಊರ್ಗ್ ಹೋಗ್ಯಾಳು ತಂಗಿ ನಿನ್ನಲ್ಲಿ ಇದ್ದ ಗುಣ ನೀನ್ ಗಂಡನಿತ್ಯ ಕುಶ್ಮಿ ಕಳಕು ಗೊಂಜಾಳು ಅಂಗಳದಾಗ ಸಿಕ್ಕಂಗ ಬಾಯ್ ಮಾಡಿ ಹೋದವ ಇನ್ ಊಟ ಮಾಡ್ರ ಸುಂದ್ರ ನಿನ್ನ ಗಂಡ ಬೇಡವ ಮನ್ಷಿಯಾಗಿ ಹುಟ್ಟಿದ ಬಳಕ ಆಜು ಬಾಜು ಒಬ್ರಿಗೊಬ್ರು ಬೇಕಾಕೊಂಡು ಹೋಗಿ ಹೋಗ್ಬೇಕ ಸಂದರ್ಭ ಸಮಸ್ಯೆ ವೇಳೆ ಹಿಂಗೆ ಇರಂಗಿಲ್ಲ ನಿನ್ನ ಗಂಡಗ ಗೊತ್ತಿಲ್ಲ ಅಣ್ಣ ಗಂಡ ಜೋಡಿ ಅಲ್ಲಿ ಮಂದಿ ಜಡಿ ಹುಯ್ ಅಂತ ಜಗಳ ಮಾಡಿ ಬಂದ ತೆಪ್ಪ ಹೊಲಕ್ ಹೋಗಿ ಅದ್ರ ಮಾರಿ ಮಣ್ಣಾಗ ಅಡಗಿದ್ವಿ ಮಂದಿ ಒಟ್ಟ ಬೇಕಾಕ ಒಂದಿಲ್ ನೋಡಣ್ಣ ಕಾಜಿ ಬೆಕ್ಕ ನಿಂದಿರ್ತೈತ್ ಒಟ್ಟ ಜೋಡಿ ಜಗಳ ಮಾಡಿದ್ವ ಇಲ್ಲಿ ಹೊಲದಾಗ ಎಪ್ಪ ನಮ್ಮ ಬದ್ದಿ ಗಿಡಗಳ ಹಾಳಾಗಿದ್ದು ಕುರಿಯಾನ ಅವ್ರ ಬಂದ್ ಮೇಸಾಕತ್ತಿರಿ ಇವ್ ಇವ್ರ ಯಾಕೆ ಇಲ್ಲಿ ಬಂದ್ ಮೇಸಾಕತ್ತಾರ ಪಡ ಪಡ ಬಡಿತಪ್ಪ ದೊಡ್ಡಾರಾಗಿರ ಇವನ್ ಮುಕ್ಳಿ ಆ ಕೈ ಹಾಕಿ ಏತ್ ಏನೋ ಸಮಾಧಾನ ಹುಡುಗರ ಬಿಟ್ಟು ಹೋಗ್ಯಾವ ಇದ್ರ ಕೈಗೆ ಹಾವ್ ಬರ್ಲಿ ಬಾಳ ಬೇಕಾಗ್ತೈತಿ ಇಷ್ಟ ಬರ್ಲಿ ಇದನ್ನ ಹೋಗ ಎಲ್ಲಾರು ಬಾಯಾಗ ಗಂಡದ ಮಾತು ಬಾ ಒಬ್ರಿಗಾರು ಊರ ಬೇಕಾಕೋಬೇಕು ಎಲ್ಲಿ ಹೋಗಿ ಜಗಳನ ಮಾಡಿ ಬರ್ತೈತಿ ನೀ ಗಟ್ಟುಳು ಹೆಣ್ಮ ತಂಗಿ ಅವನ್ ಜೋಡಿ ಬಾಳೆ ಮಾಡಿದಿ ಮತ್ತ ಬರೀಕ ಇಲ್ಲೇ ಕುಂಡ್ರ ಭಾವ ಹೇಳ ಓಡ್ಬೇಕೀಳ ಇರ್ಲಿ ತಂಗಿ ಆಕಿ ಬಂದ ನೀನ್ ಅಡ್ಗೆ ಮಾಡಿಟ್ಟು ಹೋಗಿ ಊಟ ಮಾಡಿ ಬರ್ತಾನು ನೀವ್ ಹೋಗಿ ಊಟ ಮಾಡಿ ಈಗ ಬಂದೇನು ಬಾಯಪ್ಪ ನಾವ್ ಹೊಲಕ್ ಬುತ್ತಿ ಊಟ ಮಾಡಿ ನೀ ಯಾವಾಗ ಏನೋ ಅಣ್ಣ ಒಂದ್ ತಿಂದ್ ತಿಂದು ಬಾ ತಂಗಿ ನಿನ್ನೆ ಅಡ್ಗಿ ಮಾಡಿತ್ತಾಳ ಸಾವಿರನು ಕಾಶಿತ್ತೇನ್ ಹರಿ ಹೊತ್ತ ನಾ ಹೋಗಿ ಊಟ ಮಾಡಿ ಬರ್ತೇನ ಒಂದ್ ಐದ್ ನಿಮಿಷ ಕೈ ನೋಡ್ಕೋತಿರ್ತೇನ ಹ್ಞೂ ಅನ್ನ ನೋಡ್ಕೋತಾ ಇರ್ತೇನ ಬೋರ್ ತರ್ಕದ ನಾ ಹೋಗಿ ಬಾ ಅಣ್ಣ ನನ್ನ ಗಂಡ ಜಗಳ ತಗದಿತ್ತತ್ ನೋಡು ಪಾಪ ಅನ್ನ ಒಳ್ಳೆ ಭಾಳ ಚಿಟ್ಟ ಒಟ್ಟ ಇಲ್ಲ ನೋಡು ಅನ್ನಾಗ ಹೋಗ್ಲಿ ಊಟ ಮಾಡಿ ಬರಲಿ ನಾ ಬರ್ತಕ್ಕ ಅನಕ ಕಟ್ಟಿ ಮೇಲೆ ಕುಂಡಿರ್ತೀನಿ ಇಲ್ಲಿ ಬರ್ರಿ ಪಾಪ ಊಟ ಮಾಡಿ ಅನ್ಕುಂಡ್ನು ಇವೊಂದ್ ಯಾಕಡೆ ಹೋಗೈತಿ ಏನೋ ನೋಡು ಬಂದ ಅಣ್ಣ ಜೋಡಿ ಈ ಜಗಳ ಮಾಡ್ಯಾನಾಕೈತಿ ಅಂದ್ರ ಮಂದಿ ಜೋಡಿ ಇವನ್ ಹಾಕಾಕೊಂಡ್ ಹಣಿತಾರ ಹಣಿಯಾಗ ನಾ ಒಟ್ಟ ಬಿಡಿಸ್ಕೊಳಂಗಿಲ್ಲ ನನಗೂ ಸಾಕಾಗಿ ಹೇಳ್ತೀವನ್ ಕಾಲಾಗ ಏ ಹಂಗ್ಯಾಕ ಬಂದ್ ಕೂತದಿ ಅಲ್ಲ ಊಟಕ್ಕದು ಏನ್ ಬಂದ್ ಕೊಡ್ತೀ ನಾ ಕೂತ ನೀನ್ ಅಲ್ಲಿ ಬಂದ್ ಕೂತ ಬಿಟ್ಟದಿಲ್ಲ ಒಟ್ಟ ಬಾ ಊಟ ಕೊಡೈತ ಬಾ ನಿಂಗನಾ ಊಟಕ್ಕ ಹೋಗ್ಯಾನ್ ಮನಿಗೆ ದನಗೋಳ ಅಡಗೋಳ ಬರ್ತಾವು ಬರನ ಬರ್ತನು ಹೋಗ ಅನ್ಕ ಕೊಂಡಿರ್ತಾನೆ ಇಲ್ಲಿ ಹೋಯ್ ಹಾಕೊಂಡ್ ತಿನ್ನೋಗ ನೀ ಅವನ್ ಊಟ ಕಳಿಸ್ಕರಿಂದ ನೀ ಇಲ್ಲಿ ಗೊಂಜಾಳ ಕಾಯ ಅಂದ್ರ ನೀ ಅವನ್ ಇಟ್ಕೊಂಡದೇನ್ ಅಲ್ಲ ತಾಳಿ ಕಟ್ಟಿದ ಗಂಡ ನಾ ಅಲ್ಲಿ ಹಸಿದ್ ಮನ್ಯಾಗ ಕುಟ್ಟನಿ ಒಂದ್ ಈಟ್ರಿ ವಿಚಾರ ಬೇಡ ಊಟಕ್ಕೆ ಬಂದು ಕೊಡ್ಬೇಕನ್ನು ಅಂತದ್ದು ಎರಡು ದಿವಸ ನಡ್ಬತ್ತಿದ್ಯಾವ್ ನಿನಗ ಅವಾಗ ಏನಂದಿ ಬಾಯ್ ಆಯ್ತು ಬತ್ತಲ್ ಕು ಆಯ್ತಾ ನಿಂದ ದೇವ್ರ ಅಂತ ಮನುಷ್ಯ ಅಂತ ಮನುಷ್ಯ ಅಲ್ಲ ಬಾಯ್ ತುಂಬ ತಂಗಿ ಅಂತ ಕರಿತಾನ ನಾನು ಕರಿತಾನುಳಾಗಿದ್ದು ಹಾದಿ ಅಂತಿರ್ತಿ ತಂಗಿ ತಂಗಿ ಅಂದ ತಗಿ ತಗಿ ಅನ್ನೋ ಮಗ ಅದ ನಾವ ಅಂತ ಮಗಂದ ನನಗೆ ಗೊತ್ತಿಲ್ಲ ನಾವು ಏನ್ ಹೇಳ ಕಟ್ಟಿದೀನಿ ಇದರಿ ನಿನಗೆ ಏನಾಗೈತಿ ಹಾಗೆ ಹೊಲದಾಗೂ ಜಗ ತೆಗದ್ ಬಂದದ ಇಲ್ಲಿ ಬಂದ್ ಜಗ ತಗಿ ನಿನ್ ದೇವ್ನ ಮಾತ್ ಬಂದ ಹೊತ್ತಿ ನಿದಿರಿ ನಾನ್ ಹಿಗ್ರ ಹಿಡಿದು ಹೋದ್ರೆ ನೀ ಏನು ಗೆನ್ಸ್ ಕೇರಿತಾನಿ ಹಿಗ್ರಿ ಹಿಡಿದು ಹೋಗ್ ಕಾಳು ಹೆಂಗ ಮಾತಾಡ್ತಾ ನೋಡ ಗಂಡಗ್ ಮಾತಾಡೋಂದ್ರಿಮತ್ ಐತ ನಿಗಿ ಒಟ್ಟ ಸೊಕ್ಕ ಆ ಮಗ ನಿಂಗೆ ತನ್ನ ಮನಿ ಜಾಗ ಬಿಟ್ಟ ಕೇರಿಂದ ನನ್ನ ಮನಿ ಅಂಗ ಕಾಳ ಹಾಕ್ಯಾನಂದ್ರ ನನ್ ಮಗ ಏನೋ ಅನೇಕ ಸಂಬಂಧ ಇದು ಅಂದಾಗ ಮಗ ಇಲ್ಲಿ ತಂದ್ ಕಾಳು ಹಾಕ್ಯಾನ ಈಗ ಮಗ ಹೆಂಗಿದ್ರು ಊಟಕ್ಕೆ ಹೋಗ್ಯಾನ ಈಗ ಒಂದು ಚೀಲ ಕಾಳು ತುಂಬ ಮನ್ಯಾಗ ಇಡ್ತಾನ ಏನ್ ಮಾಡ್ತಾನು ಮಾಡಿ ನೋಡುನು 受けたいな。 ಏನ್ ಮಾಡಾಕತ್ತೇವಿ ಇಲ್ಲಿ ಏ ಹಂಗೆ ಹಾಕ್ಯಾರು ಅದಕ್ಕ ತೆಳಗ ಹಾಕ್ಬೇಕಂತ ಹೇಳಿ ಕೆರದ ಬುಟ್ಟಿಲ್ಲಿ ಶುರು ಹಾಕತ್ತೇನೆ ಕಾಳ ಹೋತ್ರ ಗೊಂಜಾ ಏನ್ ತುಡುಗ್ ಮಾಡಿ ಒಳಗ್ ಬಂದ್ ಮನೆಯಾಗ ಕುಟ್ರಿ ಬರ್ಬಾದಿ ನಿಂಗಪ್ಪ ನಾ ನೋಡ್ದವ್ರು ಒಳಗಿನ ರಾಡಿನ ತೆಗಿತಾನ ಒಬ್ರು ಹಾಕತ್ತ ನನ್ ಮಂದ್ಯಾಗ ಎಲ್ಲಾಗು ಹೇಗಂದ್ರ ಅಂಗ್ರೇಪ ಗೊಂಜಾ ತುಡುಗ್ ಮಾಡ್ಯಾನಂದ್ರ ನಂದ ಕಿಮ್ಮತ್ ಕಡಿಮೆ ಆಕತಿ ಒಳಗಿನ ತಂದ ಸುರುಬಾ ಇಲ್ಲಿ ಇನ್ನ ಬಂದಿಲ್ಲ ಮನಿಗ್ ಬಂದ ಅಯ್ಯೇನಾ ನೀ ಕಿಪ್ಪಾಡಿ ಗಣಸ ಚಲೋ ಬರ್ತವ ಇದ್ರ ಮಾರಿ ಮಣ್ಣಾಗ ಅಡಗಲಿ ನಡಿವಾರ ಇದ್ದಾಗ ಒಂದಿಷ್ಟು ಬೇಕಾಕ್ಕೊಂಡು ಹೋಗ ನಿನ್ನ ಮೊತ್ ಮಣ್ಣಾಗ ಅಡಗಲಿ ತುಡುದ ಮಾಡುದ್ ಕಂತರ ಏನ ಯಾದು ಮನ್ಷ್ಯಾಪ ಅನ್ಸರು ಬೇಡ್ರ ಕೊಡಂಗಿಲ್ಲ ಮನ್ಷ್ಯಾ ಪಾಪ ಲೇ ಅವ್ನಕಿಂತ ನಿಂದ ಹೆಚ್ಚಾಗೈತಲ್ಲೇ ಬೋಸಡಿ ಅಲ್ಲ ನಿಂದ ಭಾಳ ತಿಂಡಿ ಕಾಣ್ತೈತಿ ಅಲ್ಲ ಓದಿ ಒಣಗಿಡಾಕತ್ತೀನಿ ಸುಮ್ ಉಸ್ಕೊಂಡು ಹಿರ್ದು ಬಿಟ್ಟಿ ಕೇಳಿದ ನಿಂತ್ ಹೊಯ್ಕೋ ಹೊತ್ ಓಡಿ ಬಂದು ಹೋಗು

ಬಾರ್ ಟೈಮ್ ಟೇ ಊಟ ಮಾಡಿ ತಗೊಂಡ್ ಬಾರ್ ನೀನ್ ಮಾರಿ ಮಣ್ಣಾಗಳಗ್ಲಿ ನೀನ್ ಓತಿಗಪ್ಪ ನೀನ್ ಒಂದಿಟ್ಟು ಬಾಳ ಆಗೇತ ಬಾಳೆ ಮುದ್ದೆತೀನಿ ಅಲ್ಲಿ दो नीस निया घुत इस ना जो आया हम्त इसे आ अजा आ મણે આગ બંજાળ આવત બંધ બંધ નિંગા પણ ના કે જ ન રા હોગી બડતું નિન હક્ક કો હનીવાલી નિન કોલવાલી કીન વટ નાલગુ સાકા ગોયતી આય સુમકુંડ વટ ઓ ના સુમકુંડ સહીંગ માડે જો હોલ다가 હોકીત નિન ચવા બી નિયો સાન હડગર ઉડિટ હોગી આકુબું હું તો માડ આતા ન હું કર કઈ કામ હઈ લેવા હું હુંડવા પાડ હું ના વાત માડ મતવા ના દેરી આવતી વા

Air dobi sul celah celah bersih. Allah gancar, lihat ibu benda karya kah? Gancar, Eka orang mania ke benda bandre? Kamboja kah? Ei, Kamboja yeah, tengge? Yang kena? Danau Banjir benci ನಾನು ಅಟ್ಟ ನನ್ನ ಗಂಡ ಹೊಲದಿಂದ ಬಂದಿದ್ದೆನ ಊಟ ಕೊಡ್ಬೇಕತ್ತನ್ ಹೋಗಿನ ಒಳಗ ಮತ್ತ್ ಬಾಂದ್ರ ಬಾಂದಿರಿ ಬೇಕನ ಅಲ್ಲವಾ ಒ ತಿಂದ್ರ ಅಲ್ಲೇ ಬೀಳಬೇಕು ಮತ್ತ್ ನಿಮ್ಮ ಹೊರ್ಸಲ್ದಾಗ್ ಬಿದ್ದವನ ಗೊಂಜಾಳ ತುಡುಗ್ ಮಾಡ್ರಿ ಅದ ಎಣ್ಣಾ ನಾಯನ್ ಗೊಂಜಾಳ ತುಡುಗ್ ಮಾಡಿಲ್ಲಪ್ಪ ನಾಯನ ಓದಿಲ್ಲ ಒಳಗ ಅಂದ್ರ ನೀ ಓದಿಲ್ಲ ನಿನ್ನ ಗಂಡ ಓದ ನನ್ನ ಒಳಗ ಕರೆ ಹೇಳ ತಂಬ್ಲೊಕ ಹಂಗ್ ಮಾತಾಡೋಕ್ ಹೋಗ್ಬೇಕ್ ನೀ ಅಂತ ಮನುಷ್ಯಾಳ ಅಲ್ಲ ಕರೆ ಹೇಳನ ಮುಂದೆ ಏನಾಗೇತಿ ಅನ್ನ ಒಂದ್ ಚೀಲ ಆಗಟ ಹೋಗಿ ಒಳಗ ಮೂಲ ಸುರ್ವೇನ ಗಪ್ ನನ್ ಹೆಸರು ಹೇಳ್ಬೇಡಪ್ಪ ನನ್ ಗಂಡನ ಮುಂದ ನನ್ ಕಾಗದ ಕೊಡ್ತಾನುತಿನಪ್ಪ ಇದೊಂದ್ ಮಾತು ಹೊಟ್ಟೆಗೆ ಹಾಕ ಹೊಟ್ಟ ಹೆಸರು ಹೇಳ್ಬೇಡನಾನ್ ಮಾತಿನ ಅರ್ತೀನವ ನೀಲ್ ಗಂಟ್ಲೆ ಗೊಂಜಾ ತುಡುಗ್ ಮಾಡಿ ಇಟ್ಟುಕೊಂಡ್ರು ನಾವ್ ಬಾಯಿ ಮುಚ್ಕೊಂಡ್ ಸುಮ್ಮ ಇರ್ಬೇಕ ನಿನ್ ಗಂಡ ಬಡದ್ ನಿನ್ ತವ್ರ ಮನೆಗ್ ಕಳಸ್ತಾನಂತ ನಾವ್ ಗೇಡಿ ಗಿಡ ಹೇಳ್ತಾನ ಒಳ್ಳೆ ಮಾತಿನ ನಿನ್ ಗಂಡನ ಕರಿ ಆ ಗೊಂಜಾಳೆಲ್ಲ ಸುರುಲಿಲಿ ಅಪ್ಪ ನಾ ಏನ್ ಅವ್ನು ಕರೆಯಾಗಿಲ್ಲ ಅಪ್ಪ ಎನ್ನ ನಾವ್ ಈಗ ಸದ್ಯ ಕರೆದ್ನೆ ಅಂದ್ರೆ ನನ್ನ ಬಡದ್ ತವ್ರ ಮನೆಗೆ ಓಡಿಸ್ತಾನ ಗಾಂಜಾ ತುಡುಗ್ ಮಾಡ್ಬೇಡ ಅಂದ್ಕ ದನ ಬಡ್ದಂಗ್ ಬಡದ ಅಣ್ಣ ನಾ ಕರೆಯಾಗಿಲ್ಲ ಅಪ್ಪ ನೀನ ಕರಿ ಅಂದ್ರ ನಿನ್ನ ಮತ್ತೆ ಅರ್ಥವಾ ತುಡುಗ್ ಮಾಡಿದ್ ಗೊತ್ತಿದ್ದು ಸುಮ್ನೆ ಇರಕ್ಕೆ ತಂಗಿ ತುಡುಗ್ ಮಾಡೋದು ಬಡತಾಣದ ಬೀಜ ಬೇಡ್ ತಿಂದ್ರ ಕಿಮ್ಮತ್ತೈತಿ ತುಡುಗ್ ಮಾಡಿದ್ರ ಅದಕ್ಕೆ ಮರ್ಯಾದಿ ಇಲ್ಲ ಹೌದಣ್ಣ ಅವೋದನ ಅತ್ತೆ ಸುಮನಂದ್ರತಿಲ್ಲ ಮತ್ತೆ ಹೆಂಗ್ ಮಾಡ್ಲೇನ ನಾನು ಈಗ ಸದಾ ನೀನೇ ಹೇಳಿದ್ಯಾ ತಾನೇ ನಾನು ಹೆಣ್ಣು ಮುರಿ ಬೆಡಿತಾನ ನಾನು ಸತ್ತ ಹೋಗ್ತ ನಾನು ಕಾಲಾಗ ಬಡಿಸ್ಕೊಂಡೆ ಅಂದ್ರೆ ನಾನು ಗಪ್ಪ ಇರಬೇಕಾ ನೀನೇ ಹೆಂಗ್ ಮಾಡ್ತಾ ಇರ್ತ ನಾನು ಮುಂದೆ ಬಾಯಾಗ ನಾನು ಬರಲಿ ಇದ್ರ ಮಾರಿ ಮಣ್ಣಾಗ ಅಡಗಲಿ ಬ್ಯಾಡತಂದ್ ಹೇಳಿರಿ ಕೇಳಿಲ್ವ್ವ ನನ್ನ ದನ ಬಡದಂಗ್ ಬಡಿತಿದ್ರು ಇತ್ತ ಬರ್ಲಿದನ್ ಓದ ಏನ ಮಾಡ್ಕೊತ ಅಂದ್ ಮಾಡ್ಕೊಳ್ಳಿ ನಾ ಏನೂ ಕೇಳಂಗಿಲ್ಲ ಅವ್ನ ಹೇ ಹಿಂಗೇ ಏನಂದ ಬಂದಿದ್ ನಿಂಗಪ್ಪನ ನಾ ಕಾಳ್ಯಾಕ್ ಬಿದ್ದವ ತಂಗಿ ಅತೀ ಕೇಳಿದ ನಾ ಹೇಳಿ ಆಡ್ ಬಂದಿದ್ ಒಳ ಅನಾ ಅಂತ್ ಹೇಳಿನಿ ಮತ್ತ ನೀರ್ ಕುಡದ್ ಬರ್ತಾನ ಅಂತಂದ ಹೋಗ್ಯಾನ ಏ ಬೇಬರ್ ಶಂಕಸ ಹೋಗ ನಿನ್ಗೆ ಹೇಳಿನ ಇನ್ನೊಂದು ನಾಲ್ಕೈದು ಬುಟ್ಟಿ ತಗೊಂಡ್ ಬಂದ್ರಿ ಇನ್ನೊಂದು ಎರಡು ಮಾಡಿಟ್ಟಿ

ಏಯ್ ನಿಮ್ದ್ರಿ ಇಲ್ಲಿ ಗೊಂಜಾಳ ಎಲ್ವಿ ಆಕ್ಕೆದಿ ಆ ಗೊಂಜಾಳ ಎಲ್ವಿ ಆಕ್ಕೆದಿ ಹಿಂಗಪ್ಪನಾ ಮಾಡಾಗಿತ್ತು ಮಳೆ ಬರ್ತೇತಿ ಅಂತ ಹೇಳಿ ಕೇರಿದ ಕಾಳ್ ಹೋದ ಗ್ವಾಳಿ ಮಾಡ್ಬೇಕ ಹೇಳ್ ಕೇರಿ ತುಮ್ ತುಂಬಿ ಹಾಕಾಕತ್ತೇನಿ ಅಲ್ಲಿ ಓ ಗೊಂಜಾಳ ತುಂಬಿ ಗೋಳಿ ಮಾಡಾಕತ್ತೇದಿ ಹು ಇದೇಗಿಲ್ಲಿ ಅಂಗಳದ ಗೊಂಜಾಳ ಹಾಕಂತೆ ಮಂಡಿ ಬೈತಾರ ತಗೊಂಡ್ ಹೋಗತ್ತ ಬಲ್ಲಂಗ ಮಾತಾಡಿದಿ ಮತ್ತೆ ಗೊಂಜಾಳ ತುಡುಗ್ ಮಾಡಿ ಒಳಗೆ ಒಯ್ಯಾಕತ್ತಿ ಇಂತೆ ಎಲ್ ಓ ನೀ ಹಿಂಗ್ಯಾಕ್ ಬಿಡ್ಯಾಕತ್ತೈತಿ ನೀನು ಒಟ್ಟ ಏನು ಹಿಂಗ್ಯಾಕ್ ಮಾಡ್ತೀ ಓ ಮಾರನೆ ಹಿಂಗ್ಯಾಕ್ ಮಾಡ್ತಿ ಗೊಂಜಾಳ ಹೋಗಿ ಗಾಳಿ ಗ್ವಾಳಿ ಅಂತ ಹೇಳಾಕ್ತೀನಿ ಹೇಳ್ರು ಬಡಿಯಾಕತ್ತದಿಲ್ಲಾ ಈಗ ಏನ್ ಚೀಲ ಓದೋದಿ ಎಲ್ಲಿ ಎಲ್ಲಿ ಮನ್ಯಾಗ ಏನ್ ಚೀಲ ಓದೋದಿ ಗೊಂಜಾಳ ನಾ ಏನ್ ಓದಿಲ್ಲ ಮಾರಾ ಎಲ್ಲಿ ಹೋಯ್ಲಿ ಮತ್ತ ಅಲ್ಲಿ ಬಿದ್ದಾವ ಯಾಕಾವು ಆ ಏ ಅವು ಅಬ್ಳಕನ್ ಕೆಳ ಅಂತೇ ಆಡ್ ಬಂದಿದು ದನಾ ಬಂದಿದು ಸುಳ್ಳು ಆಡ್ ಬಂದಿರ್ಬೇಕು ತಿಂದಿರ್ಬೇಕು ನಾನ್ ಯಾಕೆ ನೀನು ಒಂಜಾಳೆ ತುಡುಗು ಮಾಡಿದಿ ಒಣಗಸಕಂತೆ ಬಲ್ಲಂಗ ಬೇದಿ ಈಗ ನೀರ್ ಕುಡದು ಬರಾಕ್ ಹೋಗಂತೆ ಒಂಜಾಳೆ ತುಡುಗು ಮಾಡಿ ಒಳಗತ್ತಿ ಹೇಳಿ ಮತ್ತೆ ಇದನ್ನ ಮಾಡ್ತಿಲ್ಲ ನೀ ಮತ್ತ ಬುಟ್ಟಿ ಹಾಕಿ ತುಂಬಿದಿ ಬುಟ್ಟಿ ತುಂಬಿ ಗೋಳಿ ಮಾಡಿ ಇಲ್ಲಾ ಹೇಳಿ ಮಾಡಿನ್ಯಾ ಇಲ್ಲೇ ಗೋಳಿ ಮಾಡ್ಬೇಕಾಗಿತ್ತು ಬುಟ್ಟಿ ಹಾಕಿ ಹೊತ್ತು ಹೋದ್ ನೋಡಿಲ್ಲಂತಿ ಅಣ್ಣ ಒದಿ ಅಂತ ಜಾಡಿಸಿ

ಎಳ್ಳ ಹಿರಿಯಾರ್ ಕುರ್ಸಿನ ಹೇಳಲಿ ಹಿರಿಯಾರ ವೈ ಹೊಚ್ಚಿಲ್ ತುಡುಗ ಮಾಡ್ಯಾನ್ ಗೊಂಜಾಳ ಒಣಕ್ ಹಾಕಿದ್ವಿ ನಾ ಹೇಳ್ತೀನಿ ಮಂದ್ಯಾಗ ದಂಡ ಕೊಡಾಕಿತ್ ನಮಗನ ಹ್ಮ್ ಮಾಡ್ಬೇಕಿಂತ ಹಾ ಅಣ್ಣಾ ಇದು ಒಮ್ಮೆ ಮಾಡ್ಯಾನಿ ಮಾಡಂಗಿಲ್ಲ ಹಂಗ ಮಾಡಾಕ ಹೋಗ ಮಾಡಿ ಹಾ ಈಗ ನೋಡೇನಿ ಒಮ್ಮೆ ಐತಿ ಹಿಂಗ ಎಷ್ಟ್ ಮಂದಿ ಮಾಡಿದಿ ಊರಾಗ ಏನೋ ಅಂಗ್ಳ ಚಲೋ ಐತಿ ಒಣಗಸಾಕ ಅಂತ ಹೇಳಿ ಎಲ್ಲಾರು ತಂದ್ ಇಲ್ಲೇ ಇಡ್ತಾರ ಹಿಂಗ ಎಲ್ಲಾರು ರಾತ್ರಿ ತುಡುಗ ಮಾಡಿರ್ಬೇಕಲ್ಲ ನೀ ಏ ಇಲ್ಲಪ್ಪ ಯಾರು ತುಡು ಮಾಡಿಲ್ಲ ನೀನ್ ಮುಚ್ಕೊಂಡ ಒಳಗ್ ನಡಿ ಬಾಳಾಗೈತಿ ಹಂಗಿಲ್ಲ ನಾತ್ರ ಬಂದು ಒಂದ್ ಚೀಲ ತುಡಗು ಮಾಡಿ ಕೊಡಂಗ ಯಾವ್ದು ಆದ್ರೆ ದಂಡ ಇವತ್ತಿಲ್ದ ಕೊಡಿ ಒಂದ್ ಚೀಲ ಒಂದ್ ಚೀಲಕ ಇವತ್ತು ಚಿಲ್ದ ದಂಡ ಕೊಡ್ಬೇಕಿ ಹಿರಿಯಾರ್ ತಕ್ಕ ಹೇಳ್ಕೊಂಡು ಹೋಗ್ ನಡಿಯ ಮಾಡ್ಬೇಡ ದಯವಿಟ್ಟು ಕಾಯಿ ಮುಗಿತ ಮಾಡಂಗಿಲ್ಲ ಆದ್ರ

ಆ ಬದ್ನಿಕಾಯಿ ಮಾಡಿದ್ರು ಹಾಕದವಲ್ಲ ಒಂದ್ ಐದ್ ಸಾವಿರ ರೂಪಾಯಿ ಅದಾವ ತಗೊಂಡ್ ಬರೋ ಹೋಗಿ ಕೊಡು ಅವ್ನಿ ಬಾಯಿ ಕಟ್ಟಿ ಬಾಯಿ ಮಾಡಿಂಡೆ ನೀನು ಮಾಡಿ ಹುಡ್ಲಿ ಹತ್ ಬೇಕಾಗಿ ತಂದೆ ತಮ್ಮದು ಹದಾಗ ದುಡ್ಕೊಂಡು ತಿಂಡಿ ಇದ್ರೆ ಬೇಕಾದ ಬರ್ಲಿ ಹೋದ ನೀನು ಹೋದ್ರೇಡ ಹೋಗಿ ಸುಮ್ ತಕ ಕಾಲ್ ಬಿಡುತ್ತೆ

அது நோட் எல்லா

ನೀ ಏನ್ ಬೇಯ್ಲಿ ಅದನ್ನ ಮನಸ್ಸು ಕೇಳ್ಕೊಂಡ್ ಉನ್ ಗೊಂಚಾಲನೆ ಎಲ್ಲ ತುಳಗ ಮಾಡ್ಬೇಕಂತ ಹೇಳಿ ಮಾಡಿನ್ ದಯವಿಟ್ಟು ತಪ್ಪು ಹೋಗಿ